ಸಿದ್ದಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ನಲವತ್ನಾಲ್ಕು. ಬದ್ರಿ ರತ್ನಿಯನ್ನು ಮಾತನಾಡಿಸಲು ಟೆರೇಸ್ಗೆ ಹೋಗುತ್ತಾನೆ. ಅಷ್ಟರಾಗಲೇ ರತ್ನಿ ಸಿದ್ದಾರ್ಥ್ ಹೆಗಲ ಮೇಲೆ ತಲೆ ಇಟ್ಟು ಮಾತನಾಡುತ್ತಿದ್ದಳು. ಬದ್ರಿ ಬಂದಿರುವುದನ್ನು ನೋಡಿ ಮಾತು ನಿಲ್ಲಿಸುತ್ತಾಳೆ. ಅವರ ಬಳಿ ಬಂದ ಬದ್ರಿ, ರತ್ನಿ ಬಾ, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದು ರತ್ನಿಯನ್ನು ಕರೆಯುತ್ತಾನೆ. ಆದರೆ ರತ್ನಿ ಏನೂ ಮಾತನಾಡದೆ ಮೂತಿ ತಿರುಗಿಸಿ ಸುಮ್ಮನಾಗುತ್ತಾಳೆ. ಬದ್ರಿಯ ಹಿಂದೆ ಅಂಜಲಿ, ಚಂಚಲ ಮತ್ತು ರಮೇಶ್ ಕೂಡ ಟೆರೇಸ್ಗೆ ಬರುತ್ತಾರೆ. ರತ್ನಿ ಏನು ಮಾತನಾಡದೆ ಸುಮ್ಮನೆ ಕೂತಿರುವುದನ್ನು ನೋಡಿದ ಬದ್ರಿ, ನಿನಗೆ ಕಿವಿ ಕೇಳಿಸುವುದಿಲ್ಲವೇ, ನಿನ್ನ ಜೊತೆ ಮಾತನಾಡಬೇಕು ಬಾ ಎನ್ನುತ್ತಾನೆ. ರತ್ನಿ ಅವನ ಕೂಗಿಗೆ ತಲೆ ಕೆಡಿಸಿಕೊಳ್ಳದೆ ಅಂಜಲಿಯ ಕಡೆಗೆ ತಿರುಗಿ, ಅಂಜಲಿ, ಎಲ್ಲರೂ ಇರುವಾಗ ಸಿದ್ದು ಅಣ್ಣ ಬಂದು ಈ ರೀತಿ ನಿನ್ನ ಜೊತೆ ಮಾತನಾಡಬೇಕು ಬಾ ಎಂದು ಕರೆದಿದ್ದರೆ ನೀನು ಹೋಗುತ್ತಿದ್ದಾ? ಇಲ್ಲ ತಾನೇ? ನಾನು ಕೂಡ ಇವಾಗ ಮಾತನಾಡುವುದಕ್ಕೆ ಹೋಗುವುದಿಲ್ಲ ಅಂತ ನಿಮ್ಮ ಮಾವನಿಗೆ ಹೇಳು ಎಂದು ರತ್ನಿ ಅಂಜಲಿಯ ಮೂಲಕ ಬದ್ರಿಗೆ ವಿಷಯ ತಿಳಿಸುತ್ತಾಳೆ. ನಿನ್ನದು ಅತಿಯಾಯಿತು ರತ್ನಿ ಎನ್ನುತ್ತಾನೆ ಬದ್ರಿ. ಅದಕ್ಕೂ ರತ್ನಿ ಏನು ಮಾತನಾಡದೆ ಸುಮ್ಮನಿರುತ್ತಾಳೆ. ಬದ್ರಿ ಕೋಪದಿಂದ, ಯಾಕೆ ಹೀಗೆ ಹೊಟ್ಟೆ ಉರಿಸುತ್ತೀಯಾ, ಮಾತನಾಡುತ್ತಿಲ್ಲವೇ, ಮಾತನಾಡು ಎಂದು ಹೇಳುತ್ತಾನೆ. ರತ್ನಿ ಕೋಪದಿಂದ, ಅಂಜಲಿಯ ಹಾಗೆ ಮೌನಗೌರಿಯ ಹಾಗೆ ಇರಬೇಕು ಅಂತ ಹೇಳುವುದು ನೀನೇ, ಯಾಕೆ ಮಾತನಾಡುತ್ತಿಲ್ಲ ಅಂತ ಕೇಳುವುದು ನೀನೇ ಎನ್ನುತ್ತಾಳೆ ರತ್ನಿ. ನಾನು ಹೇಳಿದ್ದು ನನ್ನ ಅಮ್ಮ ಇದ್ದಾಗ ಅಂಜಲಿಯ ರೀತಿ ನಯನಾಜೂಕಿನಿಂದ ನಡೆದುಕೋ ಅಂತ, ನನ್ನ ಮುಂದೆ ಅಲ್ಲ ಎನ್ನುತ್ತಾನೆ ಬದ್ರಿ. ಏನೂ ಬೇಕಾಗಿಲ್ಲ, ಅಲ್ಲೊಂಥರ ಇಲ್ಲೊಂಥರ ಇರುವುದಕ್ಕೆ ನನಗೆ ಬರುವುದಿಲ್ಲ. ಎಲ್ಲ ಕಡೆ ಒಂದೇ ಥರ ಇರುತ್ತೇನೆ. ಈಗ ನಿನ್ನ ಜೊತೆ ಮಾತನಾಡುವುದಕ್ಕೆ ನನಗೆ ಇಷ್ಟವಿಲ್ಲ ಎನ್ನುತ್ತಾಳೆ ರತ್ನಿ. ರತ್ನಿಯ ಮಾತು ಕೇಳಿ ಬದ್ರಿಗೆ ಉರಿದೇ ಹೋಯಿತು. ಕೆಂಗಣ್ಣು ಬಿಟ್ಟು ರತ್ನಿಯನ್ನೇ ನೋಡುತ್ತಾನೆ ಬದ್ರಿ. ನಿಮ್ಮಣ್ಣ ಜೊತೆಯಲ್ಲಿದ್ದಾನೆ ಅಂತ ಹೆಚ್ಚು ಕೊಬ್ಬು ತೋರಿಸಬೇಡ ಕಣೇ, ಯಾರಿದ್ದರೇನು ನನಗೇನು ಹೆದರಿಕೆ ಇಲ್ಲ ಎಂದು ಸಿದ್ದಾರ್ಥ್ ಬಳಿ ಹೋದ ಬದ್ರಿ ರತ್ನಿಯನ್ನು ಒಂದೇ ಏಟಿಗೆ ತನ್ನ ತೋಳಿನಲ್ಲಿ ಎತ್ತಿಕೊಂಡು ಅಲ್ಲೇ ಗೋಡೆಗೆ ಒರಗಿ ಕೂತು ರತ್ನಿಯನ್ನು ತನ್ನ ಮಡಿಲಲ್ಲಿ ಕೂರಿಸಿಕೊಳ್ಳುತ್ತಾನೆ ಬದ್ರಿ. ಬದ್ರಿಯ ಆಟಕ್ಕೆ ಸಿದ್ದಾರ್ಥ್, ಅಂಜಲಿ, ರಮೇಶ್, ಚಂಚಲ ಎಲ್ಲರೂ ನಗುತ್ತಿದ್ದರೆ ರತ್ನಿಗೆ ಸ್ವಲ್ಪ ಮುಜುಗರವಾಯಿತು. ಹೇ ಬದ್ರಿ, ನಿನಗೆ ಬುದ್ಧಿ ಇಲ್ಲವಾ? ಬಿಡು ನನ್ನನ್ನು, ಎಲ್ಲರ ಮುಂದೆ ಹೀಗೆ ನನ್ನನ್ನು ಎತ್ತಿಕೊಂಡು ಬರುತ್ತೀಯಲ್ಲ, ನಿನಗೆ ನಾಚಿಕೆನೇ ಆಗುವುದಿಲ್ಲವಾ ಎಂದು ಬದ್ರಿಯ ಮಡಿಲಲ್ಲಿ ಕೊಸರಾಡುತ್ತಿರುತ್ತಾಳೆ ರತ್ನಿ. ನಮ್ಮಿಬ್ಬರ ಫೋಟೋವನ್ನು ಯಾರೋ ಮೂರನೆಯವರಿಗೆ ಕಳಿಸುವಾಗ ಇರದ ನಾಚಿಕೆ ನಿನ್ನ ಅಣ್ಣಂದಿರ ಎದುರಿಗೆ ನಿನ್ನನ್ನು ಎತ್ತಿಕೊಂಡು ಮಡಿಲಲ್ಲಿ ಕೂರಿಸಿಕೊಂಡಿದ್ದಕ್ಕೆ ಬಂದು ಬಿಟ್ಟಿತಾ? ಸುಮ್ಮನೆ ಕೂತರೆ ಸರಿ, ಎದ್ದು ಹೋಗಲು ಪ್ರಯತ್ನ ಪಟ್ಟರೆ ಕಾಲು ಮುರಿದು ಬಿಡುತ್ತೇನೆ ಅಷ್ಟೆ. ಏನೋ ಬುದ್ಧಿ ಕಲಿಸೋಣ, ಇನ್ನೊಂದು ಬಾರಿ ಈ ರೀತಿ ತಪ್ಪು ಮಾಡಲ್ಲ ಎಂದು ನಿನ್ನೆಯಿಂದ ನಿನ್ನ ಜೊತೆ ಮಾತನಾಡದೆ ಇದ್ದುದಕ್ಕೆ ನನಗೆ ಇಲ್ಲಿ ಉಸಿರು ಕಟ್ಟಿದಂತಾಗುತ್ತಿತ್ತು. ಎಷ್ಟೊತ್ತಿಗೆ ನಿನ್ನ ಜೊತೆ ಮಾತನಾಡುತ್ತೇನೋ ಅನ್ನಿಸಿಬಿಟ್ಟಿತ್ತು. ಚಂದ್ರು ಮಾವ ಫೋನ್ ಮಾಡಿ ಕರೆದಾಗ ನೀನು ಇಲ್ಲೇ ಇರುತ್ತೀಯ ಎಂದು ಗೊತ್ತಿದ್ದೇ ನಿನ್ನ ಜೊತೆ ಮಾತನಾಡಬೇಕು ಎಂದು ನಾನು ಇಲ್ಲಿಗೆ ಓಡೋಡಿ ಬಂದರೆ ನಿನಗೆ ಕೊಬ್ಬು ಜಾಸ್ತಿ ಅಲ್ಲವಾ ಎನ್ನುತ್ತಾನೆ ಬದ್ರಿ.
ರತ್ನಿ ಮುಖ ಊದಿಸಿಕೊಂಡು ತಪ್ಪಾಯಿತು ಬದ್ರಿ, ಇನ್ನೊಂದು ಸಾರಿ ಆ ರೀತಿ ಮಾಡುವುದಿಲ್ಲ. ನೀನು ಮಾತ್ರ ನನ್ನ ಜೊತೆ ಮಾತು ಬಿಡಬೇಡ, ನನಗೆ ಅಳುವೇ ಬರುತ್ತದೆ ಎಂದು ಬದ್ರಿಯ ಹೆಗಲ ಮೇಲೆ ತಲೆ ಇಟ್ಟು ಹೇಳುತ್ತಾಳೆ ರತ್ನಿ. ಅಬ್ಬಾ, ಈಗ ನನಗೆ ಸಮಾಧಾನವಾಯಿತು. ಆಯ್ತು, ನಿನ್ನನ್ನು ಕ್ಷಮಿಸುತ್ತೇನೆ, ಆದರೆ ಈ ರೀತಿ ಮುಖ ಊದಿಸಿಕೊಂಡು ಮಾತ್ರ ಕೂರಬೇಡ ಎನ್ನುತ್ತಾನೆ ಬದ್ರಿ. ರತ್ನಿ ಆಯ್ತು ಎಂದು ತಲೆ ಆಡಿಸುತ್ತಾಳೆ. ಯಥಾಪ್ರಕಾರ ಅಂಜಲಿಯ ಮಡಿಲಲ್ಲಿ ಸಿದ್ಧಾರ್ಥ್ ಮಲಗಿದರೆ ಬದ್ರಿಯ ಮಡಿಲಲ್ಲಿ ರತ್ನಿ ಕೂತುಕೊಂಡು ಎಲ್ಲರ ಜೊತೆ ಮಾತನಾಡುತ್ತಿರುತ್ತಾಳೆ. ಇತ್ತ ರಮೇಶ್ ಎದೆಗೆ ಒರಗಿ ಚಂಚಲ ನಿದ್ದೆಗೆ ಜಾರುತ್ತಿದ್ದಳು. ರಮೇಶ್ ಅವಳನ್ನು ಒಂದು ಕೈಯಲ್ಲಿ ಭದ್ರವಾಗಿ ಬಳಸಿ ಇನ್ನೊಂದು ಕೈಯಲ್ಲಿ ಅವಳ ತಲೆಯನ್ನು ಸವರುತ್ತಿದ್ದ. ಹೀಗೆ ಎಲ್ಲರೂ ಮಾತನಾಡುತ್ತಾ ಇರುವಾಗ ರಮೇಶ್ಗೆ ಯಾರೋ ನಮ್ಮನ್ನು ಗಮನಿಸುತ್ತಿದ್ದಾರೆ ಎಂದು ಅನ್ನಿಸಿ ಬಾಗಿಲ ಕಡೆ ನೋಡುತ್ತಾನೆ. ಟೆರೇಸ್ ಬಾಗಿಲ ಬಳಿ ಗಿರಿಜಾರವರು ನಿಂತಿರುವುದನ್ನು ನೋಡಿದ ರಮೇಶ್ಗೆ ಗಾಬರಿಯಾಗುತ್ತದೆ. ಗಿರಿಜಾರವರನ್ನು ನೋಡಿ ತನ್ನ ಎದೆಗೆ ಒರಗಿ ಮಲಗಿದ್ದ ಚಂಚಲಾಳನ್ನು ದೂರ ಸರಿಸುವ ಮನಸ್ಸು ರಮೇಶ್ಗೆ ಆಗುತ್ತಿಲ್ಲ. ತಲೆ ಸವರುತ್ತಿದ್ದ ಕೈ ಮಾತ್ರ ತಟಸ್ಥವಾಗಿ ಒಂದು ಕಡೆ ನಿಂತುಬಿಟ್ಟಿತ್ತು. ರಮೇಶ್ ಎದೆ ಬಡಿತ ನೂರರ ಗಡಿ ದಾಟಿತ್ತು. ರಮೇಶ್ ನೋಟ ಒಂದು ಕಡೆ ನಿಂತು ಗಾಬರಿಯಲ್ಲಿ ಚಡಪಡಿಸುತ್ತಿದ್ದುದನ್ನು ಸಿದ್ಧಾರ್ಥ್ ಮತ್ತು ಬದ್ರಿ ನೋಡುತ್ತಾರೆ. ಏಕೆ ಇವನು ಇಷ್ಟೊಂದು ಭಯದಲ್ಲಿ ಆ ಕಡೆ ನೋಡುತ್ತಿದ್ದಾನೆ ಎಂದು ರಮೇಶ್ ನೋಡುತ್ತಿದ್ದ ದಿಕ್ಕಿನ ಕಡೆಗೆ ಇವರೂ ಕೂಡ ನೋಡುತ್ತಾರೆ. ಅಲ್ಲಿ ಗಿರಿಜಾರವರು ನಿಂತಿರುವುದನ್ನು ನೋಡಿದ ಸಿದ್ಧಾರ್ಥ್ ಬದ್ರಿ ಗಾಬರಿಯಿಂದ ರಮೇಶ್ ಮತ್ತು ಅವನ ಎದೆಗೆ ಒರಗಿ ಮಲಗಿದ್ದ ಚಂಚಲಾಳನ್ನು ನೋಡುತ್ತಾರೆ. ಗಿರಿಜಾರವರು ಎಲ್ಲರ ಕಡೆ ಒಂದು ದೀರ್ಘವಾಗಿ ನೋಟವನ್ನು ಬೀರಿ ಅವರ ನೋಟ ರಮೇಶ್ ಮತ್ತು ರಮೇಶ್ ಎದೆಗೆ ಒರಗಿ ಮಲಗಿದ್ದ ಚಂಚಲ ಕಡೆಗೆ ತಮ್ಮ ನೋಟವನ್ನು ನಿಲ್ಲಿಸುತ್ತಾರೆ. ಅಂಜಲಿಯ ಮಡಿಲಲ್ಲಿ ಮಲಗಿದ್ದ ಸಿದ್ಧಾರ್ಥ್ ಗಾಬರಿಯಿಂದ ಎದ್ದು ಕೂರುತ್ತಾನೆ. ಸಿದ್ಧಾರ್ಥ್ ಗಾಬರಿಯಿಂದ ಎದ್ದು ಕೂತಿದ್ದನ್ನು ಗಮನಿಸಿದ ಅಂಜಲಿ ಕೂಡ ಬಾಗಿಲ ಬಳಿ ಗಿರಿಜಾರವರು ನಿಂತಿರುವುದನ್ನು ನೋಡುತ್ತಾಳೆ. ಈಗ ಅವಳ ನೋಟವೂ ಕೂಡ ರಮೇಶ್ ಚಂಚಲ ಕಡೆಗೆ ಹೋಗುತ್ತದೆ. ರಮೇಶ್ಗೆ ಮುಂದೆ ಏನೋ ಎಂದು ಚಡಪಡಿಸುವಂತಾಯಿತು. ಆದರೂ ಕೂಡ ರಮೇಶ್ ಚಂಚಲಳನ್ನು ಎಬ್ಬಿಸುವ ಪ್ರಯತ್ನ ಮಾಡಲಿಲ್ಲ. ಬದಲಿಗೆ ತನ್ನ ಎದೆಗೆ ಒರಗಿದ್ದ ಚಂಚಲಾಳನ್ನು ತನ್ನ ಎರಡೂ ಕೈಯಿಂದ ಮತ್ತೆ ಭದ್ರವಾಗಿ ತನ್ನ ಎದೆಗೆ ಒರಗಿಸಿಕೊಳ್ಳುತ್ತಾನೆ. ಕಾರಣ ರಮೇಶ್ಗೆ ಚಡಪಡಿಕೆ ಶುರುವಾಯಿತು. ಎಲ್ಲಿ ಚಂಚಲ ನನ್ನಿಂದ ದೂರವಾಗಿಬಿಡುತ್ತಾಳೋ ಎಂಬ ಭಯದಲ್ಲಿ ಅವಳನ್ನು ಪುಟ್ಟ ಗೊಂಬೆಯ ರೀತಿ ತನ್ನ ಎದೆಗೆ ಭದ್ರವಾಗಿ ಒರಗಿಸಿಕೊಳ್ಳುತ್ತಿದ್ದ.
ಅವನ ಚಡಪಡಿಕೆಯನ್ನು ಗಿರಿಜಾರವರು ಕೂಡ ಗಮನಿಸುತ್ತಾರೆ. ಅಲ್ಲಿ ಯಾರೂ ಏನೂ ಕೂಡ ಮಾತನಾಡಲು ಆಗುತ್ತಿಲ್ಲ. ರಮೇಶ್ ಚಂಚಲಳನ್ನು ಭದ್ರವಾಗಿ ತನ್ನ ಎದೆಗೆ ಒರಗಿಸಿಕೊಳ್ಳುತ್ತಿದ್ದುದನ್ನು ನೋಡಿದ ರತ್ನಿ, ಅಣ್ಣ, ನಿನ್ನ ಹುಡುಗಿಯನ್ನು ಯಾರೂ ಇಲ್ಲಿ ಹೊತ್ತಿಕೊಂಡು ಹೋಗುವುದಿಲ್ಲ, ಯಾಕೆ ಅವಳನ್ನು ಅಷ್ಟು ಭದ್ರವಾಗಿ ಹಿಡಿದುಕೊಂಡಿದ್ದೀಯಾ ಎಂದು ನಗುತ್ತಾಳೆ. ರತ್ನಿಯ ಮಾತಿಗೆ ಏನು ಹೇಳಬೇಕು ಎಂದು ಯಾರಿಗೂ ಗೊತ್ತಾಗುತ್ತಿಲ್ಲ. ಬದ್ರಿ ರತ್ನಿಯ ತೋಳಿಗೆ ಸಣ್ಣದಾಗಿ ಗಿಂಡುತ್ತಾನೆ. ರತ್ನಿ ತನ್ನ ತೋಳನ್ನು ಉಜ್ಜಿಕೊಳ್ಳುತ್ತಾ, ಹೇ ಬದ್ರಿ, ಯಾಕೆ ಗಿಂಡುತ್ತೀಯಾ? ನಾನೇನು ಸುಳ್ಳು ಹೇಳುತ್ತಿಲ್ಲ, ಅಲ್ಲಿ ನೋಡು, ಯಾವುದೋ ಪುಟ್ಟ ಮಗು ತನ್ನ ಗೊಂಬೆಯನ್ನು ಯಾರಾದರೂ ಕಿತ್ತುಕೊಂಡು ಬಿಡುತ್ತಾರೆ ಎಂಬ ಭಯದಲ್ಲಿ ಭದ್ರವಾಗಿ ಹಿಡಿಯುವ ಹಾಗೆ ಚಂಚಲಳನ್ನು ಭದ್ರವಾಗಿ ಹಿಡಿದಿದ್ದಾನೆ, ಅದಕ್ಕೆ ಆ ರೀತಿ ಹೇಳಿದೆ ಎನ್ನುತ್ತಾಳೆ ರತ್ನಿ. ಬದ್ರಿಗೆ ರತ್ನಿಯ ಮಾತಿಗೆ ಏನು ಹೇಳಬೇಕು ಎಂದು ಗೊತ್ತಾಗದೆ ತನ್ನ ಮಡಿಲಲ್ಲಿದ್ದ ಅವಳನ್ನು ನೆಲಕ್ಕೆ ಜೋರಾಗಿ ಕುಕ್ಕುತ್ತಾನೆ. ರತ್ನಿ ಅಯ್ಯೋ ನನ್ನ ಸೊಂಟ ಎಂದು ಬದ್ರಿಗೆ ಬೈಯಲು ಆ ಕಡೆ ತಿರುಗುತ್ತಿದ್ದಂತೆ ಬದ್ರಿ ಕಣ್ಣಿನ ಸನ್ನೆಯಲ್ಲಿಯೇ ಗಿರಿಜಾರವರನ್ನು ತೋರಿಸುತ್ತಾನೆ. ಈಗ ಕಣ್ಣು ಬಾಯಿ ಬಿಟ್ಟು ನೋಡುವ ಸರದಿ ರತ್ನಿಯದು. ರತ್ನಿ ತನ್ನ ಮೂವತ್ತೆರಡು ಹಲ್ಲುಗಳನ್ನು ಎಲ್ಲರಿಗೂ ತೋರಿಸುತ್ತಾ ಗಿರಿಜಾರವರ ಕಡೆಗೆ ನೋಡಿ, ಓಹ್ ಅಮ್ಮ, ಯಾವಾಗ ಬಂದ್ರಿ, ಬನ್ನಿ ಬನ್ನಿ, ಹೀಗೆ ಸುಮ್ಮನೆ ಎಲ್ಲರಿಗೂ ಬೇಜಾರಾಗುತ್ತಿತ್ತು, ಅದಕ್ಕೆ ಕೂತ್ಕೊಂಡು ಮಾತನಾಡುತ್ತಿದ್ದೋ ಅಷ್ಟೇ, ಇನ್ನೇನಿಲ್ಲ, ಅಷ್ಟೇ ಅಷ್ಟೇ ಎಂದು ತೊದಲಿ ತೊದಲಿ ಹೇಳುತ್ತಾಳೆ ರತ್ನಿ.
ರತ್ನಿಯ ಮಾತಿಗೆ ಗಿರಿಜಾರವರು ಏನೂ ಮಾತನಾಡದೆ ಅವರ ನೋಟ ರಮೇಶ್ ಚಂಚಲ ಮೇಲೆ ಇರುವುದನ್ನು ನೋಡಿದ ರತ್ನಿ, ಅಯ್ಯೋ ಅಮ್ಮ, ನೀವಂದುಕೊಂಡ ಹಾಗೆ ಏನೂ ಇಲ್ಲ, ಚಂಚಲ ಅಕ್ಕನಿಗೆ ನಿದ್ದೆ ಬಂದುಬಿಟ್ಟಿತ್ತು, ಅದಕ್ಕೆ ರಮೇಶಣ್ಣನ ಎದೆಗೆ ಒರಗಿ ನಿದ್ದೆ ಮಾಡುತ್ತಿದ್ದಾಳೆ ಅಷ್ಟೇ, ಇನ್ನೇನೂ ಇಲ್ಲ ಇನ್ನೇನೂ ಇಲ್ಲ ಎಂದು ಒತ್ತಿ ಒತ್ತಿ ಎರಡು ಬಾರಿ ಹೇಳುತ್ತಾಳೆ ರತ್ನಿ. ಬದ್ರಿ ರತ್ನಿಯ ಕಡೆ ಖಡಕ್ ಲುಕ್ಕೊಂದನ್ನು ಕೊಟ್ಟು, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಕೂತಿಕೊ, ಅವರು ಇಲ್ಲಿಗೆ ಬಂದು ತುಂಬ ಸಮಯವಾಗಿದೆ ಅನ್ನಿಸುತ್ತದೆ, ಅವರಿಗೆ ಇವರಿಬ್ಬರ ಬಗ್ಗೆ ಗೊತ್ತಾಗಿದೆ, ಈ ರಮೇಶ್ ಬೇರೆ ಆವಾಗಿನಿಂದಲೂ ಅವಳ ನೆತ್ತಿಗೆ ಮುತ್ತು ಕೊಡುತ್ತಾನೆ ಇದ್ದ, ಅದನ್ನು ಕೂಡ ಅವರು ನೋಡಿದ್ದಾರೆ, ನೀನು ಕೂಡ ಆಗಲೇ ನಿಮ್ಮ ಹುಡುಗಿಯನ್ನು ಯಾರೂ ಹೊತ್ತುಕೊಂಡು ಹೋಗುವುದಿಲ್ಲ ಎಂದು ಹೇಳಿ ಈಗ ಏನೂ ಇಲ್ಲ ಅನ್ನುತ್ತಿದ್ದೀಯಲ್ಲ, ನಿನಗೆ ಬುದ್ಧಿ ಇಲ್ಲವಾ ಎನ್ನುತ್ತಾನೆ.
ರತ್ನಿ ಹೌದಲ್ಲವಾ ಎಂದು ತನ್ನ ನಾಲಿಗೆ ಕಚ್ಚಿಕೊಂಡು ಸುಮ್ಮನಾಗುತ್ತಾಳೆ. ಗಿರಿಜಾರವರು ಒಮ್ಮೆ ರತ್ನಿಯನ್ನು ನೋಡಿ ಮತ್ತೆ ತಮ್ಮ ನೋಟ ರಮೇಶ್ ಮತ್ತು ಚಂಚಲ ಕಡೆಗೆ. ಇತ್ತ ರಮೇಶ್ನ ಬಿಗಿಹಿಡಿತದಿಂದ ಚಂಚಲಾಗೆ ಉಸಿರು ಕಟ್ಟಿದಂತಾಗುತ್ತಿತ್ತು. ಚಂಚಲಾಗೆ ಎಚ್ಚರವಾಗಿ ರಮೇಶ್ನಿಂದ ಬಿಡಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಾಳೆ. ಹೇ ರಮೇಶ್, ಯಾಕೆ ಇಷ್ಟೊಂದು ಬಿಗಿಯಾಗಿ ಹಿಡಿದುಕೊಂಡಿದ್ದೀಯಾ, ನನಗೆ ಉಸಿರು ಕಟ್ಟುತ್ತಿದೆ, ಬಿಡು ನನ್ನನ್ನು ಎಂದು ಅವನಿಂದ ಬಿಡಿಸಿಕೊಳ್ಳಲು ಮತ್ತೆ ಪ್ರಯತ್ನಿಸುತ್ತಾಳೆ. ಚಂಚಲಳ ಮಾತಿನಿಂದ ರಮೇಶ್ಗೆ ಎಚ್ಚರವಾದಂತೆ ಆಗಿ ಚಂಚಲಳನ್ನು ತನ್ನ ಬಿಗಿ ಹಿಡಿತದಿಂದ ಸಡಿಲಿಸುತ್ತಾನೆ.
ಚಂಚಲ ಹಿಡಿತ ಸಡಿಲವಾದ ಮೇಲೆ ರಮೇಶ್ನ ಪಕ್ಕ ಕೂತಿಕೊಂಡು ಅವನ ಹೆಗಲ ಮೇಲೆ ತಲೆ ಇಟ್ಟು ಅವನ ಕೈಯನ್ನು ತನ್ನ ಎರಡೂ ಕೈಯಿಂದ ಭದ್ರವಾಗಿ ಹಿಡಿದು ಎಲ್ಲರ ಕಡೆ ನೋಡುತ್ತಾ ಸಾರಿ, ನನಗೆ ನಿದ್ದೆ ಬಂದು ಬಿಟ್ಟಿತ್ತು, ಅದಕ್ಕೆ ಮಲಗಿಬಿಟ್ಟೆ ಎನ್ನುತ್ತಾಳೆ.
ರಮೇಶ್ ತನ್ನ ಹೆಗಲ ಮೇಲೆ ತಲೆಯಿಟ್ಟು ಮಲಗಿದ್ದ ಚಂಚಲಾಗೆ ಮಾತ್ರ ಕೇಳಿಸುವ ರೀತಿ ಚಂಚಲ, ನಿನ್ನ ಅಮ್ಮ ಬಾಗಿಲ ಬಳಿ ನಮ್ಮನ್ನು ನೋಡುತ್ತಿದ್ದಾರೆ ಎಂದು ಮೆಲ್ಲಗೆ ಹೇಳುತ್ತಾನೆ. ರಮೇಶ್ ಮಾತಿಗೆ ಚಂಚಲ ಟೆರೇಸ್ ಬಾಗಿಲ ಬಳಿ ನೋಡುತ್ತಾಳೆ. ಅಲ್ಲಿ ಗಿರಿಜಾರವರು ನಿಂತಿರುವುದನ್ನು ನೋಡಿದ ಚಂಚಲಾಗೆ ಗಾಬರಿ, ಭಯ, ಆತಂಕ, ಅಮ್ಮನಿಗೆ ನನ್ನ ರಮೇಶ್ ಬಗ್ಗೆ ಗೊತ್ತಾಗಿ ಬಿಟ್ಟಿತು ಎಂಬ ಚಡಪಡಿಕೆ ಏನೂ ಆಗಲಿಲ್ಲ. ಬದಲಿಗೆ ಚಂಚಲಾಗೆ ಖುಷಿಯಾಯಿತು. ಮನಸ್ಸಿನಲ್ಲಿ ಸದ್ಯ ಅಮ್ಮನಿಗೆ ನನ್ನ ರಮೇಶ್ ವಿಷಯ ಗೊತ್ತಾಯಿತಲ್ಲ ಎಂದು ಅವಳಿಗೆ ಖುಷಿ. ಆದರೂ ತನಗೂ ಗಾಬರಿಯಾದಂತೆ ಮುಖ ಮಾಡಿ ತನ್ನ ಅಮ್ಮನನ್ನು ನೋಡುತ್ತಾಳೆ. ಸಿದ್ಧಾರ್ಥ್ ಎದ್ದು ನಿಂತು ತನ್ನ ಅತ್ತೆಯನ್ನು ನೋಡುತ್ತಾ ಅತ್ತೆ, ಅದು ಅದು ರಮೇಶ್ ಮತ್ತು ಚಂಚಲ ಎಂದು ರಾಗ ಹಿಡಿದು ಹೇಳುತ್ತಿರುವಾಗ ಗಿರಿಜಾರವರು ಸಿದ್ಧಾರ್ಥ್ ಕಡೆ ತಿರುಗಿ ಸಿದ್ದು, ಈಗ ಮಾತನಾಡುವುದು ಬೇಡ, ತುಂಬ ಲೇಟಾಗಿದೆ, ಎಲ್ಲರೂ ಹೋಗಿ ಮಲಗಿ ಎಂದು ಹೇಳಿ ಏನೂ ಮಾತನಾಡದೆ ಸುಮ್ಮನೆ ಕೆಳಗೆ ಇಳಿದು ಹೋಗಿಬಿಡುತ್ತಾರೆ ಗಿರಿಜಾರವರು. ಅವರು ಏನಾದರೂ ಮಾತನಾಡಿ ಹೋಗಿದ್ದರೆ ಎಲ್ಲರಿಗೂ ತಮ್ಮ ಚಡಪಡಿಕೆ ಕಡಿಮೆಯಾಗುತ್ತಿತ್ತೇನೋ. ಆದರೆ ಗಿರಿಜಾರವರು ಏನೂ ಮಾತನಾಡದೆ ಮೌನವಾಗಿ ಹೋಗಿದ್ದನ್ನು ನೋಡಿದ ಎಲ್ಲರಿಗೂ ಚಡಪಡಿಕೆ ಜಾಸ್ತಿಯೇ ಆಯಿತು. ಎಲ್ಲರೂ ಒಬ್ಬರ ಮುಖವನ್ನು ಒಬ್ಬರು ಮೌನವಾಗಿ ನೋಡುತ್ತಾ ನಿಂತಿರುತ್ತಾರೆ. ರತ್ನಿ ಎಲ್ಲರನ್ನು ನೋಡಿ ಯಾಕೆ ಎಲ್ಲರೂ ಇಷ್ಟೊಂದು ಮೌನವ್ರತ ಆಚರಿಸುತ್ತಿದ್ದೀರಾ? ಯಾವತ್ತೋ ಗೊತ್ತಾಗಬೇಕಿದ್ದ ವಿಷಯ ಈಗ ಗೊತ್ತಾಯಿತು ಅಷ್ಟೆ. ಇವರಿಬ್ಬರ ಬಗ್ಗೆ ಗೊತ್ತಾಗಿದ್ದು ಒಳ್ಳೆಯದಕ್ಕೆ ಎಂದುಕೊಳ್ಳಿ. ಯಾರಿಗೆ ಗೊತ್ತು, ಗಿರಿಜಮ್ಮ ಇವರಿಬ್ಬರ ಪ್ರೀತಿಯನ್ನು ಒಪ್ಪಿಕೊಂಡು ಇಬ್ಬರ ಮದುವೆಯನ್ನು ಕೂಡ ಸಿದ್ಧಾರ್ಥಣ್ಣ ಮತ್ತು ಅಂಜಲಿಯ ಜೊತೆಯಲ್ಲೇ ಮಾಡಬಹುದು. ಗಿರಿಜಮ್ಮನಿಗೆ ನನ್ನ ರಮೇಶಣ್ಣನನ್ನು ನಿರಾಕರಿಸಲು ಯಾವುದೇ ಕಾರಣಗಳು ಇಲ್ಲ. ರಮೇಶಣ್ಣನನ್ನು ಅಳಿಯ ಮಾಡಿಕೊಳ್ಳಲು ಅವರು ಅದೃಷ್ಟ ಮಾಡಿದ್ದಾರೆ. ನನ್ನ ಅಣ್ಣನಿಗೆ ಏನು ಕಡಿಮೆಯಾಗಿದೆ ಅಂತ ಅವರು ಒಪ್ಪುವುದಿಲ್ಲ ಅಂತ ನಾನು ನೋಡಿಬಿಡುತ್ತೀನಿ ಎಂದು ಹೇಳುತ್ತಾಳೆ ರತ್ನಿ. ರತ್ನಿಯ ಮಾತು ಕೇಳಿದ ಚಂಚಲಾಗೆ ಕುಣಿದಾಡುವಂತಾಯಿತು. ರತ್ನಿಯ ಬಳಿ ಓಡಿ ಬಂದ ಚಂಚಲ
ಅವಳ ಕೆನ್ನೆಯನ್ನು ಹಿಂಡಿ ಅವಳಿಗೆ ಒಂದು ಮುತ್ತನ್ನು ನೀಡಿ ನನ್ನ ಮುದ್ದು ರತ್ನಿ ಕಣೆ ನೀನು, ನಿನ್ನ ಬಾಯಲ್ಲಿ ಬಂದ ಮಾತುಗಳ ರೀತಿ ಆಗಿಬಿಟ್ಟರೆ ನನ್ನಷ್ಟು ಖುಷಿ ಪಡುವವರು ಯಾರೂ ಇಲ್ಲ.
ಅಮ್ಮ ನೀನು ಹೇಳಿದಂತೆ ಸುಲಭವಾಗಿ ನಮ್ಮಿಬ್ಬರನ್ನು ಒಪ್ಪಿಕೊಂಡು ಬಿಟ್ಟರೆ ನಿನಗೆ ಹೊಸದಾದ ಮೇಕಪ್ ಕಿಟ್ಟನ್ನು ಕೊಡಿಸುತ್ತೇನೆ ಎಂದು ಕೆನ್ನೆಯನ್ನು ಮತ್ತೆ ಹಿಂಡುತ್ತಾಳೆ ಚಂಚಲ. ಎಲ್ಲರಿಗೂ ರತ್ನಿಯ ಮಾತಿನಿಂದ ಸ್ವಲ್ಪ ಚಡಪಡಿಕೆ ಕಡಿಮೆಯಾದರೂ ಮನಸ್ಸಿನಲ್ಲಿ ಮಾತ್ರ ಬೆಳಿಗ್ಗೆ ಏನಾಗುವುದೋ ಏನೋ ಎಂಬ ವಿಷಯ ಕೊರೆಯುತ್ತಲೇ ಇತ್ತು. ಎಲ್ಲರೂ ಮಲಗಲು ಹೋಗುತ್ತಾರೆ. ಚಂಚಲಾಗೆ ಅಬ್ಬಾ ಹೇಗೋ ಅಮ್ಮನಿಗೆ ವಿಷಯ ಗೊತ್ತಾಯಿತು. ಈ ರಮೇಶ್ಗೆ ನಮ್ಮಿಬ್ಬರ ವಿಚಾರವನ್ನು ಹೇಳು ಎಂದರೂ ಅವನು ಹೇಳದೆ ಸತಾಯಿಸುತ್ತಿದ್ದ. ಈಗ ವಿಷಯ ಹೇಗೋ ಗೊತ್ತಾಗಿದೆ, ಹೇಗಾದರೂ ಮಾಡಿ ಅಮ್ಮನನ್ನು ಒಪ್ಪಿಸಿದರೆ ಆಯಿತು ಎಂದು ಚಂಚಲ ಖುಷಿಯಿಂದ ನಿದಿರೆಗೆ ಜಾರಿದರೆ, ಇತ್ತ ರಮೇಶ್ಗೆ ಎಲ್ಲಿ ತನ್ನ ಜೀವವಾದ ಚಂಚಲಳನ್ನು ನನ್ನಿಂದ ಕಸಿದುಕೊಂಡು ಬಿಡುತ್ತಾರೋ ಎಂಬ ಭಯದಲ್ಲಿ ಅವನಿಗೆ ನಿದಿರೆ ದೂರವಾಯಿತು. ಗಿರಿಜಾ ಅಮ್ಮ ನನ್ನ ಮಗಳನ್ನು ಮದುವೆಯಾಗಲು ನಿನಗೆ ಏನು ಯೋಗ್ಯತೆ ಇದೆ? ನೀನೊಬ್ಬ ಅನಾಥ ಎಂದು ನನ್ನನ್ನು ತಿರಸ್ಕರಿಸಿಬಿಟ್ಟರೆ ಎಂಬ ಭಯ ರಮೇಶ್ಗೆ ಕಾಡತೊಡಗಿತು. ಅವಳನ್ನು ಬಿಟ್ಟು ನನಗೆ ಇರುವುದಕ್ಕೆ ಆಗುತ್ತದಾ? ಇಲ್ಲ, ಅವಳನ್ನು ಕಳೆದುಕೊಂಡು ಇರಲು ನನಗೆ ಆಗುವುದಿಲ್ಲ. ಅವರ ಅಮ್ಮನ ಜೊತೆ ನಾನೇ ಮಾತನಾಡುತ್ತೀನಿ. ನಾನು ನನ್ನ ಜೀವವನ್ನು ಕಳೆದುಕೊಂಡು ನನ್ನ ಜೀವ ಉಸಿರಾಡಲು ಸಾಧ್ಯವಿಲ್ಲ. ಅವಳು ನನ್ನ ಉಸಿರಾಗಿ ಬಿಟ್ಟಿದ್ದಾಳೆ ಎಂದು ತನ್ನ ಮನಸ್ಸಿನಲ್ಲಿಯೇ ಯುದ್ಧ ಮಾಡುತ್ತಾ ಮಲಗಲು ಪ್ರಯತ್ನಿಸುತ್ತಾನೆ. ಆದರೂ ಅವನಿಗೆ ನಿದಿರೆ ದೂರವೇ. ಬೆಳಿಗ್ಗೆ ಬೇಗ ಎದ್ದ ಅಂಜಲಿ ತನ್ನ ಅಪ್ಪ ಅಮ್ಮನಿಗೆ ರಮೇಶ್ ಮತ್ತು ಚಂಚಲಳ ಬಗ್ಗೆ ಸೂಕ್ಷ್ಮವಾಗಿ ತಿಳಿಸಿ ಇದರ ಬಗ್ಗೆ ನಿನ್ನೆ ಗಿರಿಜಾರವರಿಗೂ ಗೊತ್ತಾಗಿದೆ ಎಂದು ಹೇಳುತ್ತಾಳೆ. ಅಂಜಲಿಯ ತಂದೆ ತಾಯಿ ಅಷ್ಟು ಶ್ರೀಮಂತ ಮನೆಯ ಹುಡುಗಿಯನ್ನು ತನ್ನ ಮಗ ರಮೇಶ್ಗೆ ಕೊಡುವವರಾ ಎಂದು ಆತಂಕ ಶುರುವಾಯಿತು. ಅವರು ರಮೇಶ್ನನ್ನು ತನ್ನ ಸ್ವಂತ ಮಗ ಎಂದೇ ತಿಳಿದಿದ್ದರಿಂದ ಅವರಿಗೆ ಹೇಗೆ ಚಂಚಲಳನ್ನು ರಮೇಶ್ಗೆ ಕೇಳುವುದು ಎಂದು ಚಿಂತೆ ಶುರುವಾಯಿತು. ಅವರಿಗೆ ಗಿರಿಜಾರವರು ತುಂಬ ಒಳ್ಳೆಯ ಮನಸ್ಸಿನ ವ್ಯಕ್ತಿ ಎಂದು ತಿಳಿದಿದ್ದರಿಂದ ಸ್ವಲ್ಪ ಸಮಾಧಾನ ಅವರಿಗೆ.
ಬೆಳಿಗ್ಗೆ ಎದ್ದ ಗಿರಿಜಾರವರು ಯಾರ ಜೊತೆಯೂ ಒಂದು ಮಾತು ಕೂಡ ಆಡುವುದಿಲ್ಲ. ಮೌನವಾಗಿಯೇ ಬೆಳಗಿನ ತಿಂಡಿಯೂ ಕೂಡ ಸಾಗುತ್ತದೆ. ತನ್ನ ಅತ್ತೆಯ ಬಗ್ಗೆ ಗೊತ್ತಿದ್ದ ಸಿದ್ಧಾರ್ಥ್ ತನ್ನ ಅತ್ತೆಗೆ ಹೆಚ್ಚು ಒತ್ತಡ ಕೊಡದೆ ಸುಮ್ಮನಾಗಿ ಬಿಡುತ್ತಾನೆ. ರತ್ನಿ ತನ್ನ ಫ್ರೆಂಡಿಗೆ ನಿನ್ನೆ ರಾತ್ರಿ ನಡೆದ ವಿಚಾರವನ್ನು ತಿಳಿಸಿದ್ದರಿಂದ ಮೋಹನ್ರವರು ಕೂಡ ಗಿರಿಜಾರವರಿಗೆ ಏನೂ ಹೇಳಲು ಹೋಗುವುದಿಲ್ಲ. ಬೆಳಿಗ್ಗೆ ತಿಂಡಿಯ ನಂತರ ಸೋಫಾದ ಮೇಲೆ ಕೂತಿದ್ದ ಗಿರಿಜಾರವರ ಬಳಿ ಒಬ್ಬೊಬ್ಬರಾಗಿ ಎಲ್ಲರೂ ಬಂದು ನಿಲ್ಲುತ್ತಾರೆ. ಗಿರಿಜಾರವರು ಎಲ್ಲರನ್ನು ನೋಡಿ ಎಲ್ಲರೂ ನನ್ನ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಅವರಿಗೂ ಗೊತ್ತಾಯಿತು. ಆದರೆ ಯಾರೂ ಏನು ಮಾತನಾಡದೆ ಸುಮ್ಮನೆ ನಿಂತಿರುವುದನ್ನು ನೋಡಿದ ಗಿರಿಜಾರವರು ಅವರೇ ಮಾತು ಶುರು ಮಾಡಲಿ ಎಂದು ಸುಮ್ಮನಾಗಿ ಬಿಡುತ್ತಾರೆ.
ಆದರೆ ಈ ಮೌನ ವಾತಾವರಣವನ್ನು ಸಹಿಸದ ಚಂಚಲ, ಅಮ್ಮ ನಿನಗೆ ನನ್ನ ಮತ್ತು ರಮೇಶ್ ವಿಷಯ ಗೊತ್ತಾಗಿದೆ ಎಂದು ನಿನ್ನೆ ರಾತ್ರಿಯೇ ತಿಳಿಯಿತು. ನಾನು ಮತ್ತು ರಮೇಶ್ ಒಬ್ಬರಿಗೊಬ್ಬರು ತುಂಬಾ ಪ್ರೀತಿಸುತ್ತಿದ್ದೇವೆ. ನಮ್ಮಿಬ್ಬರ ಪ್ರೀತಿಯನ್ನು ಒಪ್ಪಿಕೋ ಅಮ್ಮ. ಇದರ ಬಗ್ಗೆಯೇ ಮಾತನಾಡಬೇಕು ಎಂದು ಎಲ್ಲರೂ ನಿನ್ನ ಬಳಿ ಬಂದಿದ್ದಾರೆ ಎನ್ನುತ್ತಾಳೆ ಚಂಚಲ. ಹೌದು ಅತ್ತೆ, ಚಂಚಲ ಹೇಳುತ್ತಿರುವುದು ನಿಜ. ಇಬ್ಬರು ತುಂಬಾ ಪ್ರೀತಿಸುತ್ತಿದ್ದಾರೆ. ಈ ವಿಚಾರವನ್ನು ನಿಮ್ಮ ಬಳಿ ಹೇಳಬೇಕೆಂದುಕೊಂಡೆ. ಆದರೆ ರಮೇಶ್ ಈಗಲೇ ಬೇಡ ಎಂದು ತಡೆದ. ಈಗ ನಿನಗೆ ವಿಷಯ ಗೊತ್ತಾಗಿದೆ. ಇದರ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅತ್ತೆ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಗಿರಿಜಾರವರು ಏನೂ ಮಾತನಾಡದೆ ಸುಮ್ಮನೆ ಕೂರುತ್ತಾರೆ. ಗಿರಿಜಾ, ಏನು ಮಾತನಾಡದೆ ಸುಮ್ಮನೆ ಕೂತರೆ ನಾವು ಏನು ಎಂದು ಅರ್ಥ ಮಾಡಿಕೊಳ್ಳುವುದು? ಏನಾದರೂ ಒಂದು ಮಾತನಾಡು. ರಮೇಶ್ ನಾವು ಕಂಡ ಹುಡುಗ, ತುಂಬಾ ಒಳ್ಳೆಯ ವ್ಯಕ್ತಿತ್ವ ಇರುವ ಹುಡುಗ. ನಮ್ಮ ಚಂಚಲಾಗೆ ಒಳ್ಳೆಯ ಜೋಡಿ ಆಗುತ್ತಾನೆ. ನೀನು ಅವರಿಬ್ಬರನ್ನು ಒಪ್ಪಿಕೊಂಡರೆ ಅಂಜಲಿ ಸಿದ್ಧಾರ್ಥ್ ಮದುವೆಯ ದಿನವೇ ಇವರಿಬ್ಬರ ಮದುವೆಯನ್ನು ನಾವು ಮಾಡಬಹುದು. ಇದರ ಬಗ್ಗೆ ಏನನ್ನುತ್ತೀಯ ಗಿರಿಜಾ ಎನ್ನುತ್ತಾರೆ ಮೋಹನ್ರವರು. ಗಿರಿಜಾರವರು ತನ್ನ ಅಣ್ಣನನ್ನು ನೋಡುತ್ತಾ, ಅಣ್ಣ ನನಗೆ ಈ ಮದುವೆಗೆ ಇಷ್ಟವಿಲ್ಲ. ನನಗೆ ಇವರಿಬ್ಬರ ಪ್ರೀತಿಯನ್ನು ಒಪ್ಪಿಕೊಳ್ಳಲು ಇಷ್ಟವಾಗುತ್ತಿಲ್ಲ ಎನ್ನುತ್ತಾರೆ. ಗಿರಿಜಾರವರ ಮಾತು ಕೇಳಿ ರಮೇಶ್ಗೆ ಕಣ್ಣು ತುಂಬುತ್ತದೆ. ಆದರೆ ಚಂಚಲ, ಅಮ್ಮ ನಾನು ರಮೇಶ್ನನ್ನು ಬಿಟ್ಟು ಯಾರನ್ನೂ ಮದುವೆಯಾಗುವುದಿಲ್ಲ. ನನಗೆ ಅವನನ್ನು ಬಿಟ್ಟು ಇರಲು ಆಗುವುದಿಲ್ಲ ಅಮ್ಮ. ನನಗೆ ರಮೇಶ್ ಬೇಕೇ ಬೇಕು ಅಮ್ಮ ಎನ್ನುತ್ತಾಳೆ ಚಂಚಲ. ರಮೇಶ್ ಕಣ್ಣು ತುಂಬಿಕೊಂಡೇ ಗಿರಿಜಾರವರ ಬಳಿ ಹೋಗಿ ಮಂಡಿ ಊರಿ ಅವರ ಮುಂದೆ ಕೂತು ಅವರ ಕೈಗಳನ್ನು ತನ್ನ ಕೈಯಿಂದ ಹಿಡಿದು, ಅಮ್ಮ ನಿಮ್ಮ ದಮ್ಮಯ್ಯ ಅಂತೀನಿ, ನನ್ನ ಚಂಚಲಳನ್ನು ನನ್ನಿಂದ ದೂರ ಮಾಡಬೇಡಿ. ನನ್ನ ಜೀವವಾಗಿ ಬಿಟ್ಟಿದ್ದಾಳೆ ಅವಳು. ಅವಳಿಲ್ಲವೆಂದರೆ ನಾನು ಬದುಕಲು ಆಗುವುದಿಲ್ಲ ಅಮ್ಮ. ಪ್ಲೀಸ್ ನಮ್ಮಿಬ್ಬರನ್ನು ಒಪ್ಪಿಕೊಳ್ಳಿ. ನನಗೆ ಗೊತ್ತು ಈ ಬಡವನಿಗೆ ನಿನ್ನ ಮಗಳನ್ನು ಹೇಗೆ ಕೊಡುವುದು ಎಂದು ಯೋಚಿಸುತ್ತಿದ್ದೀರಾ ಎಂದು. ಆದರೆ ನಾನು ನಿಮ್ಮ ಮಗಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಮ್ಮ. ಆದರೆ ನನ್ನ ಪ್ರೀತಿಗೆ ಬಡತನ ಎನ್ನುವುದು ಯಾವತ್ತೂ ಅಡ್ಡ ಬರುವುದಿಲ್ಲ ಎಂದುಕೊಂಡಿದ್ದೇನೆ. ಇನ್ನ ಸಂಬಂಧದಲ್ಲಿ ನನಗೆ ಯಾರೂ ಇಲ್ಲ. ನಾನೊಬ್ಬ ಅನಾಥ. ಆದರೆ ಈ ಅನಾಥನಿಗೂ ಒಂದು ಹೃದಯ ಇದೆ. ಆ ಹೃದಯ ನಿಮ್ಮ ಮಗಳನ್ನು ಹುಚ್ಚನ ರೀತಿ ಪ್ರೀತಿ ಮಾಡಿಬಿಟ್ಟಿದೆ ಅಮ್ಮ. ನಿಮ್ಮ ದಮ್ಮಯ್ಯ ಅಂತೀನಿ ಅಮ್ಮ, ನನ್ನ ಚಂಚಲಳನ್ನು ನನ್ನಿಂದ ಮಾತ್ರ ದೂರ ಮಾಡಬೇಡಿ ಅಮ್ಮ. ಈ ರೀತಿ ನೀವೇನಾದರೂ ಮಾಡಿದರೆ ನನ್ನ ಉಸಿರು ಆ ಕ್ಷಣವೇ ನಿಂತು ಹೋಗುವಂತಾಗುತ್ತದೆ ಅಮ್ಮ. ಪ್ಲೀಸ್ ಅಮ್ಮ, ನನ್ನ ಚಂಚಲಳನ್ನು ನನಗೆ ಕೊಟ್ಟು ಬಿಡಿ ಅಮ್ಮ. ಅವಳು ನನ್ನ ಉಸಿರು ಅಮ್ಮ. ಅವಳನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತೇನೆ ಅಮ್ಮ.
ತಂದೆ ತಾಯಿ ಇಲ್ಲದ ಅನಾಥನಾಗಿ ಬೆಳೆದ ನಾನು ಯಾರ ಪ್ರೀತಿಯನ್ನು ಕೂಡ ನಿರೀಕ್ಷಿಸಿರಲಿಲ್ಲ. ಆಗ ನನ್ನ ಜೀವನಕ್ಕೆ ಬಂದಿದ್ದೇ ನನ್ನ ತಂಗಿ ಅಂಜಲಿ. ಆ ನಂತರ ನನ್ನ ಹೃದಯಕ್ಕೆ ಇಷ್ಟವಾಗಿ ಇವಳೇ ಬೇಕು ಎಂದು ಚಡಪಡಿಸಿದ್ದು ನಿಮ್ಮ ಮಗಳನ್ನು. ನನಗೆ ಎಷ್ಟೋ ಬಾರಿ ಚಂಚಲಾಗೆ ನಾನು ಒಳ್ಳೆಯ ಜೋಡಿ ಅಲ್ಲ, ನನಗೂ ಅವಳಿಗೂ ಯಾವುದಕ್ಕೂ ಹೊಂದಾಣಿಕೆ ಆಗುವುದಿಲ್ಲ ಎಂದು ನನ್ನ ಪ್ರೀತಿಯನ್ನು ನನ್ನ ಹೃದಯದಲ್ಲೇ ಬಚ್ಚಿಟ್ಟು ದೂರದಿಂದಲೇ ಅವಳನ್ನು ನೋಡುತ್ತಾ ಸುಮ್ಮನಾಗಿ ಬಿಟ್ಟಿದ್ದೆ. ಆದರೆ ನನ್ನ ರೀತಿಯೇ ಚಂಚಲಾಳು ಕೂಡ ನನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದ ಮೇಲೆ ನನಗೆ ತುಂಬ ಖುಷಿಯಾಯಿತು. ಆದರೂ ಕೂಡ ನಾನು ಅವಳ ಪ್ರೀತಿಯನ್ನು ಒಪ್ಪಿಕೊಳ್ಳಲಿಲ್ಲ. ಕಾರಣ ನಾನೊಬ್ಬ ಅನಾಥ ಮತ್ತು ಬಡವ ಎಂದು. ಆದರೆ ನಿಮ್ಮ ಮಗಳ ಪ್ರೀತಿಯ ಆಟದಲ್ಲಿ ನನ್ನ ಆಟ ಸೋತು ಬಿಟ್ಟಿತು. ಈಗ ಇಬ್ಬರು ತುಂಬ ಪ್ರೀತಿಸುತ್ತಿದ್ದೇವೆ. ಅವಳನ್ನು ಬಿಟ್ಟು ಇರಲಾರದಷ್ಟು ನಾನು ಅವಳನ್ನು ಹಚ್ಚಿಕೊಂಡು ಬಿಟ್ಟಿದ್ದೀನಿ. ಅಮ್ಮ, ನಿಮ್ಮ ದಮ್ಮಯ್ಯ ಅಂತೀನಿ, ಅವಳನ್ನು ನನಗೆ ಬಿಟ್ಟು ಕೊಡಿ ಅಮ್ಮ. ಒಂದೇ ಒಂದು ಅವಕಾಶ ಕೊಟ್ಟು ನೋಡಿ ಅಮ್ಮ, ನಿಮ್ಮ ಮಗಳನ್ನು ರಾಣಿಯ ರೀತಿ ನೋಡಿಕೊಳ್ಳುತ್ತೇನೆ ಅಮ್ಮ ಎಂದು ರಮೇಶ್ ಚಿಕ್ಕ ಮಕ್ಕಳ ಹಾಗೆ ಕಣ್ಣೀರು ಹಾಕುತ್ತಾ ತನ್ನ ಉಸಿರಾದ ಚಂಚಲಳನ್ನು ನನಗೆ ಕೊಡಿ ಎಂದು ಗಿರಿಜಾರವರ ಮುಂದೆ ಬೇಡಿಕೊಳ್ಳುತ್ತಿದ್ದಾನೆ ರಮೇಶ್. ರಮೇಶ್ನ ಮಾತುಗಳನ್ನು ಕೇಳಿ ಎಲ್ಲರ ಕಣ್ಣುಗಳು ಒದ್ದೆಯಾಯಿತು.
ಚಂಚಲ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡುತ್ತಾಳೆ. ಎಲ್ಲರೂ ಗಿರಿಜಾರವರ ಮಾತಿಗೋಸ್ಕರ ಕಾಯುತ್ತಿದ್ದಾರೆ. ರಮೇಶ್ನ ಮಾತುಗಳನ್ನು ಕೇಳಿ ಗಿರಿಜಾರವರ ಕಣ್ಣಂಚು ಕೂಡ ಒದ್ದೆಯಾಯಿತು. ಗಿರಿಜಾರವರು ರಮೇಶ್ ಮತ್ತು ಚಂಚಲಳ ಪ್ರೀತಿಯ ಬಗ್ಗೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಎಂದು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಕತೆ ಮುಂದುವರಿಯುತ್ತದೆ.